ಹುಬ್ಬುಗಳು ನಿಮ್ಮ ವ್ಯಕ್ತಿತ್ವವನ್ನು ಬಿಂಬಿಸುತ್ತವೆ. ಕೂಡಿಕೊಂಡಿದ್ದರೆ ಅದೃಷ್ಟವಂತೆ. ನಿಮ್ಮ ಹುಬ್ಬು ಯಾವ ರೀತಿ ಇದೆ ಎಂದು ನೋಡಿಕೊಂಡಿದ್ದೀರಾ? ಮನುಷ್ಯನ ಕಣ್ಣಿನ ಹುಬ್ಬುಗಳಿಂದ ಅವರ ವ್ಯಕ್ತಿತ್ವವನ್ನು ತಿಳಿಯಬಹುದು. 6 ರೀತಿಯ ಹುಬ್ಬುಗಳ ವಿನ್ಯಾಸದಲ್ಲಿ ಯಾರು ಹೆಚ್ಚು ಅದೃಷ್ಟವಂತರು ಎಂದು ನಾವು ಈ ವಿಡಿಯೋದಲ್ಲಿ ನೋಡೋಣ. ಒಂದು ದಪ್ಪ ಕಣ್ಣಿನ ಹುಬ್ಬುಗಳ ವ್ಯಕ್ತಿತ್ವ ಹೇಗಿರುತ್ತೆ ಎಂದು ನೋಡೋಣ. ಚಿತ್ರದಲ್ಲಿರುವ ಪ್ರಕಾರ ಸಂಖ್ಯೆ 1ರಲ್ಲಿ ಇರುವ ಕಣ್ಣಿನ ಹುಬ್ಬು ತುಂಬಾ ದಪ್ಪವಾಗಿದೆ. ನೀವು ದಪ್ಪ ಹುಬ್ಬುಗಳನ್ನು ಹೊಂದಿದ್ದರೆ ನೀವು ಸ್ವತಂತ್ರ ಮನೋಭಾವವನ್ನು ಹೊಂದಿರುತ್ತೀರಿ ಎಂಬುದನ್ನು ಇದು ತಿಳಿಸುತ್ತದೆ. ಪ್ರಾಕ್ಟಿಕಲ್ ಆಗಿ ನೀವು ವಿಷಯಗಳನ್ನು ಪ್ರಶಂಸಿಸುತ್ತೀರಿ. ಜನರು ನಿಮ್ಮನ್ನು ಹೇಗೆ ನೋಡುತ್ತಾರೆ ಎಂಬುದರ ಬಗ್ಗೆ ನೀವು ಹೆಚ್ಚು ತಲೆ ಕೆಡಿಸಿಕೊಳ್ಳುವುದಿಲ್ಲ. ಜೀವನವನ್ನು ಪೂರ್ಣವಾಗಿ ಜೀವಿಸುವುದು ನಿಮ್ಮ ಪ್ರಧಾನ ಕಾಳಜಿಯಾಗಿರುತ್ತದೆ. ನಿಮ್ಮ ಆಲೋಚನೆಗಳು ಆದರ್ಶಗಳಿಗೆ ಅನುಗುಣವಾಗಿ ಜೀವನವನ್ನು ನಡೆಸುತ್ತೀರಿ. 2 ತೆಳುವಾದ ಹುಬ್ಬುಗಳನ್ನು ಹೊಂದಿರುವ ವ್ಯಕ್ತಿಯ ವ್ಯಕ್ತಿತ್ವ. ಈ ರೀತಿಯ ಕಣ್ಣಿನ ಹುಬ್ಬುಗಳನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಒಳಗಿನಿಂದ ಆತ್ಮವಿಶ್ವಾಸವನ್ನು ಹೊಂದಿರುವುದಿಲ್ಲ. ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಹೋರಾಟ ನಡೆಸುತ್ತೀರಿ. ಒಂದು ತೀರ್ಮಾನ ತೆಗೆದುಕೊಳ್ಳಬೇಕಾದರೆ ಬೇರೆಯವರ ಸಹಾಯ ಪಡೆಯುತ್ತೀರಿ. ದಪ್ಪ ಹುಬ್ಬು ಹೊಂದಿರುವವರಿಗೆ ಹೋಲಿಸಿದರೆ ನಿಮಗೆ ಧೈರ್ಯ ಸ್ವಲ್ಪ ಕಡಿಮೆ. 3 ವಕ್ರವಾಗಿ ಹುಬ್ಬುಗಳು ಇರುವವರ ವ್ಯಕ್ತಿತ್ವ. ಚಿತ್ರದಲ್ಲಿ ತೋರಿಸಿರುವ ಸಂಖ್ಯೆ 3ರಲ್ಲಿ ಕಾಣುವ ವಕ್ರ ರೀತಿಯ ಹುಬ್ಬುಗಳನ್ನು ಹೊಂದಿರುವವರು ಮಹತ್ವಾಕಾಂಕ್ಷೆ, ತಾಳ್ಮೆ ಹಾಗೂ ನಾಯಕತ್ವದ ಗುಣಗಳನ್ನು ಹೊಂದಿರುತ್ತಾರೆ. ಸ್ವಲ್ಪ ನಾಟಕೀಯ ಎನಿಸಿದರೂ ನಿಮ್ಮ ಮಾತುಗಳು, ಡ್ರೆಸ್ಸಿಂಗ್ ಮೂಲಕ ದೊಡ್ಡ ಹೇಳಿಕೆಗಳನ್ನು ನೀಡಲು ಇಷ್ಟಪಡುತ್ತೀರಿ. ಇವರು ಮನೋರಂಜನೆಯ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ನಿಮ್ಮ ಮಾತಿನ ಶೈಲಿ ಬೇರೆಯವರನ್ನು ಸೆಳೆಯುತ್ತದೆ. ಪ್ರತಿಕ್ರಿಯಾತ್ಮಕ ಹಾಗೂ ಭಾವನಾತ್ಮಕವಾಗಿರುತ್ತೀರಿ. ನೇರ ಹುಬ್ಬುಗಳು ಇರುವವರ ವ್ಯಕ್ತಿತ್ವ. ಈ ರೀತಿಯ ಹುಬ್ಬುಗಳ ವಿನ್ಯಾಸವನ್ನು ಹೊಂದಿರುವವರು ಭಾವನಾತ್ಮಕವಾಗಿರುವುದಕ್ಕಿಂತ ತರ್ಕಬದ್ಧವಾಗಿರಲು ಬಯಸುತ್ತಾರೆ. ಯಾವುದೇ ವಿಷಯದಲ್ಲಿ ನಿರ್ಧಾರವನ್ನು ಕೈಗೊಳ್ಳುವ ಮುನ್ನ ಎಚ್ಚರಿಕೆಯಿಂದ ಹಲವು ಬಾರಿ ಯೋಚನೆ ಮಾಡುತ್ತಾರೆ. ಭಾವನೆಗಳಿಗಿಂತ ಸತ್ಯ ಮತ್ತು ಅಂಕಿಅಂಶಗಳನ್ನು ನೋಡುವ ಭೌತಿಕ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ವಿಷಯವನ್ನು ಇರುವಂತೆಯೇ ಹೇಳುವ ಸ್ವಭಾವವನ್ನು ಹೊಂದಿರುತ್ತಾರೆ. ಇದು ಕೂಡಿಕೊಂಡಿರುವ ಹುಬ್ಬುಗಳ ವ್ಯಕ್ತಿಗಳ ವ್ಯಕ್ತಿತ್ವ. ಈ ರೀತಿಯ ಹುಬ್ಬುಗಳು ನಿಮಗಿದ್ದರೆ ಜಗತ್ತು ನಿಮ್ಮನ್ನು ಹೇಗೆ ಗ್ರಹಿಸುತ್ತದೆ ಎಂಬುದರ ಬಗ್ಗೆ ನೀವು ಹೆಚ್ಚು ತಲೆಕೆಡಿಸಿಕೊಳ್ಳುವುದಿಲ್ಲ ಅಂತ ನಿಮ್ಮ ವ್ಯಕ್ತಿತ್ವದ ಲಕ್ಷಣಗಳು ತಿಳಿಸುತ್ತವೆ. ನಿಮ್ಮ ವ್ಯಕ್ತಿತ್ವವನ್ನು ನೀವು ಸಂಪೂರ್ಣವಾಗಿ ಸ್ವೀಕರಿಸುತ್ತೀರಿ. ನೀವು ಸೃಜನಶೀಲ ಮನಸ್ಸನ್ನು ಹೊಂದಿರುತ್ತೀರಿ. ನಿಮ್ಮ ಮನಸ್ಸು ಮುಕ್ತವಾಗಿ ಹಾಗೂ ಹುಚ್ಚು ಹುಚ್ಚಾಗಿ ಯೋಜನೆ ಮಾಡಲು ಅವಕಾಶ ನೀಡುವ ಚಟುವಟಿಕೆಗಳಲ್ಲಿ ದಿನ ಕನಸುಗಳನ್ನು ಕಾಣುತ್ತಾ ಸಮಯ ವ್ಯರ್ಥ ಮಾಡಬಹುದು.
ಇಷ್ಟ ಇಲ್ಲದ ವಿಷಯಗಳಲ್ಲಿ ಆಗಾಗ ಕಿರಿಕಿರಿ ಅನುಭವಿಸುತ್ತೀರಿ. 6. ಹುಬ್ಬುಗಳ ನಡುವೆ ಹೆಚ್ಚು ಅಂತರ ಇರುವ ವ್ಯಕ್ತಿಗಳ ವ್ಯಕ್ತಿತ್ವ. ಹೀಗೆ ಕಣ್ಣು ಹುಬ್ಬುಗಳನ್ನು ಹೊಂದಿರುವವರು ಪ್ರೀತಿಯ ವ್ಯಕ್ತಿಯಾಗಿರುತ್ತಾರೆ. ನೇರವಾಗಿ ಮಾತುಗಳನ್ನು ಹೇಳುವವರು ನೀವಾಗಿರುತ್ತೀರಿ. ವಸ್ತುಗಳ ವಿಷಯಗಳಲ್ಲಿ ತಪ್ಪು ನಿರ್ಧಾರಗಳನ್ನು ಕೈಗೊಳ್ಳಬಹುದು. ಭಯದ ಕಾರಣದಿಂದ ಕೆಲವೊಮ್ಮೆ ಕಠಿಣ ನಿರ್ಧಾರಗಳನ್ನು ಕೈಗೊಳ್ಳುತ್ತೀರಿ. ಯಾರು ಏನೇ ಹೇಳಿದರೂ ತಾಳ್ಮೆಯಿಂದ ಕೇಳುತ್ತೀರಿ. ಜನ ನಿಮ್ಮನ್ನು ನಂಬುತ್ತಾರೆ. ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನಿಸಿದರೆ ನನ್ನ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. Thank you for watching.